ನಡೀರಮ್ಮ. ಏ ಪಾಪ, ಏ ತಮ್ಮ, ಬನ್ರಿ ಆ ಕಡೆ, ನಡೀರಿ ಆ ಕಡೆ, ನಡೀರಿ. ನಡಿಯಮ್ಮ, ಹೌದು ನಡಿಯಮ್ಮ, ನಡಿಯಮ್ಮ, ಬಾಬಾ ನಡಿಯಮ್ಮ, ನಡೀರಿ ಆ ಕಡೆ. ಅಲ್ಲಿ ಮಾತಾಡೋದು ಬರ್ರಿ ಬರ್ರಿ ಅಣ್ಣ, ನಡಿ ಅಲ್ಲಿ ಅಲ್ಲಿ ವಿಡಿಯೋ ಮಾಡಿ ನಡಿ.
ಈರಣ್ಣ.
ನಡಿಯಮ್ಮ, ಅಲ್ಗೋಗಿ ಮಾತಾಡೋದಮ್ಮ.
ಅಲ್ಲಿ ಇದ್ರ ಹತ್ರ ಬಗ್ರಾಪುರದ ಹತ್ರ ಯಾರು ಹೋಗಿರೋದು? ಟೀಚರ್ ಹತ್ರ ಯಾರು ಹೋಗಿರೋದು?
ಯಾವ ಚಾನಲ್ ಸರ್ ನಿಮ್ದು?
ಸರ್, ಇಲ್ಲಿ ಯಾವ್ದೋ ಲಕ್ಷಾಂತರ ಬೆಲೆ ಬಾಳೋ ಜಾಗ ಇಲ್ಲ ಸರ್ ಇಲ್ಲಿ.
ಕಷ್ಟ ನಮಗ್ ಗೊತ್ತು ಬಿಡಪ್ಪ, ಹೇಳಲೆ ಅದ್ಯಾವ ಒಂದ್ ಬಿಡ್ತೀರಿ ಬಿಡ್ತೀರಿ, ಯಾವತ್ತಿದ್ರು ಸಾಯ್ಬೇಕು, ಇವತ್ತು ಸಾಯ್ಬೇಕು, ನಾಳೆನೂ ಸಾಯ್ಬೇಕೇನೆ.
ನಮಗೆ ಯಾವ್ದಾದ್ರು ಒಂದು ಪೊಸಿಷನ್ ಇದ್ದಾಗ ಅವ್ರು ನೋಟಿಸ್ ಕೊಡ್ತಾರ ಇಲ್ಲ?
ಇನ್ನೇನೇ ತಿನ್ನೋಕಲ್ಲ ಸಾಯ್ದಾರ.
ತಿನ್ನೋದು ಅದು ಸಾಲಗಳು ಮಾಡ್ಕೊಂಡಿದೀವಿ. ಕೇಳ್ರಿ ಬೇಕಾದ್ರೆ ಇವಾಗ ಬ್ಯಾಂಕ್ ಪ್ರೂಫ್ ತೋರ್ಸ್ಬೇಕಾ ನಾನು? ಇಲ್ಲ ತೆಗೆ ಇದು ಯಾವ್ದೋ ಪ್ರೂಫ್ಸ್ ಅಲ್ಲ, ಬ್ಯಾಂಕ್ ಪ್ರೂಫ್ ತೋರ್ಸ್ಬೇಕಾ? ಎಷ್ಟು ಸಾಲ ಇದೆ ಅಂತ ಒಡವೆ ಎತ್ಕೊಂಬಂದು ಇಟ್ಕೊಂಡೋಗಿ ಇನ್ನ ತಿಂಗಳಾಗಿಲ್ಲ ನಾನು ಇಟ್ಟು. ನೀವೆಲ್ಲ ಈ ತರ ಮಾಡ್ತಾ ಇದ್ದೀರಾ?
ಬೆಳೆ ಇರುವಾಗ ಅದ್ರ ಮಾಡೋದ್ರಿ ಸರ್ ನೀವು.
ನಮಗೆ ಹೈಕೋರ್ಟ್ ಆರ್ಡರ್ ಇರೋದ್ರಿಂದ ನಾವು ಧೈರ್ಯವಾಗಿ ಮಾಡ್ತಾ ಇರೋದು ಇಲ್ಲಿ. ಸಾಲ ವಾಲ ಮಾಡಿ ಸಾಲನ ತೀರ್ಸಾಯಣ ಅಂತ.
ಪಾಪ ಸರ್, ಲಾಸ್ಟ್ ಟೈಮ್ ಅವ್ರು ಬಾಳೆ ಹಾಕ್ಬೇಕಂತ ಇದ್ರು, ಅದು ಕೂಡ ಕ್ಯಾನ್ಸಲ್ ಮಾಡ್ಕೊಂಡ್ರ.
ಹಾ, ಕ್ಯಾನ್ಸಲ್ ಮಾಡಿದ್ವಿ.
ಯಾವ ಟೈಮಲ್ಲಿ ಹಗ್ಗ ಕೊಡ್ತಾರೆ ಕೈಗೆ ಇವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ರು ಅವರು.
ಹ್ಮ್ ಹಂಗೆ ಮಾಡಕ್ಕೆ
ಮೂವತ್ತು ವರ್ಷದಿಂದ ಕಿತ್ಕೊಂಬೋದಾಗಿತ್ತಲ್ಲ ಸರ್ ನೀವು. ಏನ್ ಬೇರೆಯವ್ರಿಗೆ ಗೊತ್ತಿಲ್ವಾ ಮಾಡ್ಕೊಟ್ಟಿರೋದು ನಮ್ಗೆ? ಅವತ್ತು ಯಾಕೆ ಮಾಡ್ಕೊಟ್ರಿ ನೀವು? ಮಾಡ್ಕೊಡ್ತಾ ಇದ್ರೆ ನಾವು ತಗೊಂಡು ನಾವು ಬರ್ತಾನೆ ಇಲ್ಲ ಇಲ್ಲಿಗೆ. ನಾನು Kolar ಲ್ಲಿ ಯಾವ್ದೋ ಬಟ್ಟೆ ಹೊಲ್ಕೊಂಡು ಬಿದ್ದಿದ್ದೆ, ಆ ಕೊರೋನಾ ಟೈಮಲ್ಲಿ ಬಂದು ಇಲ್ಲಿ ಸತ್ತಿದ್ದು.
ಅಲ್ಲ, ಬೆಂಗಳೂರವ್ರು ಕೂಡ ಬಂದ್ಬಿಟ್ರು ಊಟ ಮಾಡಕ್ಕೆ ಇಲ್ಲಿ.
ಹಾ ಅಲ್ಲಪ್ಪ,
ಹ್ಮ್
ಲಾಸ್ಟ್ ಫೈನಲ್ಗೆ ಇದು
ನಮಗೆ ಗೊತ್ತಾಗಿದ್ದು
ಅಲ್ಲಲ್ಲ, ರೈತರು
ರೈತರ
ವರ್ಷದಿಂದ.
ಊಟ ಮಾಡಿ ತಿನ್ನೋಣ ಅಂತ ಅದಕ್ಕೆ ಕಲ್ಲು
ಅದಕ್ ಮುಂಚೆ ಈ
ಬಂದ್ರು.
ಹಾಕ್ತವ್ರೆ.
ಸುದ್ದಿನೇ ಇಲ್ಲ.
ಅದ್ ಏನ ಸುಮ್ನೆ
ಅಲ್ಲ, ಈ ಸುದ್ದಿನೇ ಇಲ್ಲ ಅದಕ್ ಮುಂಚೆ ವರ್ಷದಿಂದ
ವಾ ಕಾಡು
ಹೇಳೋದ್ ಬೇಡ, ಸುಮ್ನೆ ಇರೋಣ.
ನಮ್ಗೆ ಗೊತ್ತಾಗಿದ್ದು.
ಯಾರನ್ನ ಇದಕ್ಕೆಲ್ಲ ಇಟ್ಕೊಂಡು ಕೇಳ್ತಾರಪ್ಪ, ಸುಮ್ಮನೆ
ಹಾ,
ಇಲ್ಲ ನಾವ್ ಏನಕ್ಕೆ ಬರ್ತಾ ಇದ್ವಿ ಇಷ್ಟು ಬಂಡವಾಳಗಳು ಹಾಕೊಂಡು?
ಯಾರಾದ್ರು ಏನ್ ಮಾಡ್ತೀಯ?
ಎರಡು ಬೋರ್ ಹಾಕ್ಸಿರೋದು.
ನಾವೇನ್ ಬೇರೆ ಕೆಲಸ ಮಾಡ್ತಾ ಇಲ್ಲಲ್ಲಣ್ಣ.
ಒಂದು ಲ್ಯಾಂಡ್ ದುರಸ್ತ ಆದ್ಮೇಲೆ ಅದಕ್ಕೆ ಹೊಸ ನಂಬರ್ ಕೊಟ್ಟಿರ್ತಾರಲ್ವ?
ಹಾ, ಅವತ್ ಎಲ್ಲಾರ್ಗೂ ಗೊತ್ತಿದೆಯಲ್ಲ, ನಾವ್ ಡಿ ಎಫ್ಗೂ ಗೊತ್ತಿದೆ, ಡಿ ಸಿಗೂ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆಯಲ್ಲ. ಅವ್ರು ಗೊತ್ತಿದ್ರೆ ಯಾಕೆ ಮಾಡ್ಕೊಟ್ರು ಅವಾಗ? ನಾವ್ ಮಾಡ್ಕೊಟ್ಟಿದ್ರೆ ಇವತ್ತು ಯಾಕೆ ಬರ್ತಾ ಇದ್ರಿ ಸರ್ ನಾವು?
ಅವರು ಅವರು ಕಮಿಟಿ ಅವರು ಕಮಿಟಿಯಲ್ಲಿ ಅವರಲ್ಲ, ಯಾರಿಗಾದ್ರೂ ಒಬ್ರು ರೈತರಿಗೆ.
ಹೇಳಿ ಸರ್, ಹೇಳಿ ಮೇಡಮ್ ನೀವು. ಅಲ್ಲ ಹೇಳಿ, ಅವತ್ ಗೊತ್ತಿತ್ತಲ್ಲ.
ಈಗ ಬಂದವ್ರ ಅಮ್ಮ, ಅವ್ರು ಬಂದವ್ರು, ಈಗ ಅವ್ರು ಮಾತಾಡ್ತಾರೆ.
ಯಾರನ್ನ ಮಾತಾಡಿ ನಾನು ಹೇಳ್ತಾ ಇರೋದು.
ಅವರೇ ಮಾತಾಡ್ಬೇಕಮ್ಮ ಈಗ, ನಾನೇನ್ ಮಾತಾಡ್ಲಿ? ನಾನು ಪೊಲೀಸ್ ಡಿಪಾರ್ಟ್ಮೆಂಟ್.
ಅಲ್ಲ ಮೇಡಮ್, ಅಲ್ಲ ಅವತ್ತು ನಿಮಗೂ ಗೊತ್ತಿರುತ್ತೆ, D C, D F, D C ಎಲ್ರಿಗೂ ಗೊತ್ತಿರುತ್ತೆ.
ನೀನ್ ಫಸ್ಟ್ ಎದ್ದಳಮ್ಮ, ಜಾಗ ಬಿಟ್ಟಿದ್ದಳು.
ನಾವ್ ಹೇಳಲ್ಲ ಮೇಡಮ್, ಸಾಯಿಸ್ಬಿಡ್ರಿ, ನಾವ್ ಹೇಳೋದಿಲ್ಲ.
ಅಲ್ಲ ಮೇಡಮ್, ನಮ್ದು ಹೈಕೋರ್ಟ್
ಅಪ್ಪ, ನಿನ್ಗೆ
ರೂಲ್ಸ್ ಬಂದ್ಬಿಟ್ಟಿದೆ ಅಂತ
ಹಾ ನೂರ ಮೇಡಮ್
ವೆಂಕಟೇಶ್ ಗೌಡ
ಜನ ಸಾಯ್ಸಕ್ ಬರ್ತಾ ಇದ್ದೀರಾ ನೀವು.
ಮುನ್ನೂರ ಹದಿನಾರು ಎಕರೆ, ನೂರ ಎಂಬತ್ತು ಎಕರೆ ನಿಮ್ದಿದೆ. ಇರು ಹೇಳ್ತೇನೆ.
ನೀನು ಫಾರೆಸ್ಟ್ ಮಧ್ಯದಲ್ಲಿ ಕುತ್ಕೊಂಡು ಇಷ್ಟು ಮಾತಾಡೋ ಸೀನೇ ಇಲ್ಲ. ಸೈಡಿಗೆ ಹೋಗಿ, ಸೈಡಿಗೆ ಹೋಗಿ ಎದ್ದೇಳಿ.
ಯಾಕಿಲ್ಲ ಸರ್, ಯಾಕಿಲ್ಲ, ಸಾಯಿಸ್ಬಿಡ್ರಿ.
ಫಾರೆಸ್ಟ್ ಮಧ್ಯದಲ್ಲಿ ಬೌಂಡ್ರಿ ಅಲ್ಲೆಲ್ಲ ನೀವು ಇರೋದು.
ಅಲ್ಲಮ್ಮ ಮೇಡಮ್, ಅದು ಎಲ್ಲಿದೆ?
ಫಾರೆಸ್ಟ್ ಮಧ್ಯದಲ್ಲಿ.
ನಮ್ಗೆ ಏನ್ ಕೊಟ್ಟಿದ್ದೀರಿ ನೀವು ರೆಕಾರ್ಡ್? ನಿಮ್ ನಿಮ್ದು ಏನಿದೆ ಅಂತ ನಮ್ಗೆ ತೋರಿಸಿದ್ದೀರಾ?
ನಿಮ್ಗೆ ಯಾರು ಮೇಡಮ್?
ಹಾ, ನಿಮ್ದೆಲ್ಲಿ ತೋರಿಸಿ ನಿಮ್ದು.
ರೆವಿನ್ಯೂ ಮೇಡಮ್, ನಮಗೂ ರೆವಿನ್ಯೂ ಅವರೇ ಕೊಟ್ಟವ್ರಲ್ಲಮ್ಮ, ನಮಗೂ ರೆವಿನ್ಯೂ.
ಇವಾಗ ನಿಮ್ಗೊಂದು ಕೊಟ್ಟು ಅವ್ರಿಗೊಂದು ರೆವಿನ್ಯೂ ಅವ್ರು ಹೆಂಗ್ ಕೊಡಕ್ಕಾಗ್ತದೆ ಮೇಡಮ್ ಅವ್ರೆ? ಇವಾಗ ರೆವಿನ್ಯೂ ಅವರೇ ಮಾಡ್ಕೊಟ್ಟಿರೋದು, ಅದು ರೆವಿನ್ಯೂ ಅವರೇ ಇದು ಮಾಡಿ ಅದೇನ್ ಕೊಡಕ್ಕಾಗ್ತದೆ?
ತೊಂದ್ರೆ ಇಲ್ಲ. ಏನ್ ಮುನ್ನೂರು ಎಕರೆ ಹಾಕೊಳ್ಳೋಕೆ ಬರ್ತಾ ಇದ್ದೀರಿ ನೀವು? ಏನ್ ಏನು ಅರ್ಥ ಇಲ್ವಾ? ನಮ್ ಬಿದ್ದ ಚಕ್ರಗಳು ಬಿದ್ದು ಸತ್ತೋಗಿ ನೋಡೋಣ, ನಾವು ಸತ್ತೋಗ್ತೀವಿ.
ಬಂದಿದೆ
ಈ ಶಕ್ತಿಗೆ ಬರ್ಲಿ ಬಿಡು.
ಎದ್ದೇಳಮ್ಮ ಒಂದ್ ನಿಮಿಷ.
ಇಲ್ಲ, ಹೇಳ್ತಾ ಹೇಳಲ್ಲ ಹೇಳೋದಿಲ್ಲ.
ಮೇಡಮ್, ಸುಮ್ಮನೆ ಮುಟ್ಬೇಡಿ. ನಾವು ಸತ್ತೋಗ್ತೀವಿ, ನಾವು ಈ ಜೀವನ ಸತ್ತೋಗ್ತೀವಿ.
ಹೌದು, ಹೇಳೋದಿಲ್ಲ.
ಮಾತಾಡಮ್ಮ ಇಲ್ಲಿ ಎದ್ಬಿಟ್ಟು.
ಏನ್ ಮಾತಾಡೋದು?
ಮಾತಾಡೋ ಇಲ್ಲ, ಬಿದ್ದ ಇಲ್ಲ, ಬಿದ್ದ ಚಕ್ರ ಸತ್ತೋಗ್ಬಿಡು. ನಾವು ಸತ್ತೋಗೋದು, ಇಬ್ರು ಸತ್ತೋಗೋದೆ ನೋಡೋಣ ಆಮೇಲೆ. ಈ ಸಮಾಜ ಏನ್ ಮಾಡ್ತದೆ ಇಂಥ ಈ
ಅಷ್ಟೇ ಅಷ್ಟೇ, ಏನು ಮಾಡಂಗಿಲ್ಲ. ಇಲ್ಲಿ ಕ್ಲೀನಾಗಿ ಅವರು
ಅಲ್ಲ ಮೇಡಮ್,
ಅವ್ರ ಪೊಸಿಷನ್ ನೋಡ್ಬಿಟ್ಟು
ಒಂದ್ಸರಿ ನೋಡ್ಕೊಂಡ್ ಬಂದ್ಬಿಟ್ಟು ಕೆಲಸ ಮಾಡಿ ಅದನ್ನ. ನೀವೇ ಮಾಡಿ.
ಹರಟಿ, Kolar ತಾಲೂಕು. ಆ, ನಾವು ನಮ್ಮದು ಐವತ್ಮೂರನೇ ಹೆಸರಿನಲ್ಲಿ ದರಖಾಸ್ತು ಆ, ಆ, ಇದು ದುರಸ್ತಿಯಾಗಿ ನಂಬರ್ ಚೇಂಜ್ ಆಗಿ ನಾವು ಸ್ಪಾಟಲ್ಲಿ ಬ್ಯಾಂಕಿನ ಸಾಲಗಳು ಎಲ್ಲ ಮಾಡಿ, ಬೆಳೆ ಸಾಲಗಳು ಮಾಡಿ, ಈಗ ನಮ್ಮದು ಬೆಳೆ ಸಾಲದ್ದು ಗ್ರಾಮೀಣ ಬ್ಯಾಂಕ್ನಿಂದ ಹನ್ನೆರಡು ಲಕ್ಷಕ್ಕೆ ಕೋರ್ಟ್ಗೆ ಹೋಗಿದೆ, ಆ, ಕೋ- ಕೋ- ಕೋರ್ಟಲ್ಲಿದೆ. ಆ, ಕೋರ್ಟ್ಗಳಲ್ಲಿ ಈಗ ನಾವು ಹಾಕ್ಕೊಂಡಿದ್ರು ಇವರು ನಮ್ಮನ್ನು ಸುಳ್ಳು ಸುಳ್ಳು ಹೇಳ್ಕೊಂಡು ದೌರ್ಜನ್ಯ ಬಂದು ನಮ್ಮನ್ನು ಇಲ್ಲಿ ಆ, ಅನ್ಯಾಯ ಮಾಡ್ತಾ ಇದ್ದಾರೆ. ನೋಟಿಸ್ ಅವ್ರ ಕಡೆಯಿಂದ ಯಾವುದು ಬಂದಿಲ್ಲ. ಅವ್ರು ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದಾರೆ, ಕೊಟ್ಟಿದ್ದು ಕೊಟ್ಟಿದ್ದು ಅಂತ ಸುಳ್ಳು ಹೇಳ್ತಾ ಇದ್ದಾರೆ. ನಾಲ್ಕು ಎಕರೆ. ಹಾಂ, ಏಕೆ ಯಾಕೆ ಬಂದಿದ್ದಾರೆ? ರಿಕ್ವೆಸ್ಟ್ ಮಾಡಿದ್ರು ಅವರು ಒಪ್ಕೊಳ್ಳಿ ಇದು ಮಾಡಲಿಲ್ಲ. ಕೋರ್ಟಲ್ಲಿ ಹಾಕೋ ಹೋಗಯ್ಯ, ಗತ್ಕೋ ಹೋಗಯ್ಯ ಅಂತ ನಾಶನ ಮಾಡಕ್ಕೆ ಬಂದಿದ್ದಾರೆ ಸರ್. ಈಗ ಬೆಳೆ ಆ, ರೇಷ್ಮೆ ಇದೆ, ಮಾವಿನ ಗಿಡ ಇದೆ, ಆಮೇಲೆ ಕ್ಯಾಪ್ಸಿಕಮ್ ನೆಟ್ ಹೌಸ್ ಎಲ್ಲ ಇದೆ, ಆ, ಮ- ಮತ್ತು ಬೋರ್ಗಳಿದೆ, ಗ- ಹೊಂಡೆಗಳಿದೆ. ಕೃಷಿ ಇಲಾಖೆ ಐವತ್ಮೂರರಲ್ಲಿ ಸರ್.
ನಿಮ್ಮ ತಂದೆ
ತಂದೆಗಾಗಿದೆ, ನಮ್ಮ ತಂದೆಗಾಗಿತ್ತು. ಆಮೇಲೆ ನಾನು ದುರಸ್ತಿ ಮಾಡಿಸಿದೆ ಎಪ್ಪತ್ತೆಂಟರಲ್ಲಿ. ಆ, ಅಲ್ಲಿಂದ ಈಚೆಗೆ ರೆಕಾರ್ಡ್ಸ್ ಎಲ್ಲ ಫುಲ್ ಪಕ್ಕ ಇತ್ತು. ಮ್ಯಾಪ್ಗೂ ಬಂದಿದೆ, ಸ್ಕೆಚ್ ಮ್ಯಾಪ್ಗೂ ನಮ್ಗೆ ಬಂದಿದೆ. ಅದು ಬೇಕಾದರೆ ನಮ್ಮ ಹತ್ರ ಇದೆ, ಎಲ್ಲ ಇದೆ. ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಇದ್ದೂ ಇವರು ಈ ರೀತಿ ಮಾಡ್ತಾ ಇದ್ದಾರೆ ಸರ್. ಅವ್ರದ್ದಿರೋದು ಮುನ್ನೂರ ಹದಿನಾರು ಎಕರೆ, ಇದು ಮೂವತ್ತೊಂದು ಸರ್ವೆ ನಂಬರು. ನೂರ ಎಂಬತ್ತು ಎಕರೆ ಅವ್ರದ್ದಿದೆ, ಆ, ಎಪ್ಪತ್ತೈದು ಎಕರೆ ಗೋಮಾಳ ಇದೆ, ಇನ್ನು ಎಪ್ಪತ್ತು ಎಕರೆ ರೈತರದಿದೆ. ಇದು ವಿಂಗಡಣೆ ಮಾಡದೆ ಹೈಕೋರ್ಟ್ ಆರ್ಡರ್ ಇದ್ರೂ ಇವರು ಈ ರೀತಿ ಮಾಡ್ತಾ ಇದ್ದಾರೆ.
ಹೆಸರು?
ದೇಶಗಳು.